ಪುರ ಜಿಲ್ಲೆಯಲ್ಲಿ ಬೆಕ್ಕು ಇಲಿಯನ್ನು ಹಿಡಿಯಲಿಕ್ಕೆ ಹೋಗಿ ಬೆಕ್ಕಿನ ಬಾಯಲ್ಲಿರುವ ಎರಡು ಹಲ್ಲುಗಳನ್ನು ಮುರಿದು ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದೆ. ಆಹಾ, ಅದೇನೇನು ಬರ್ದ್ಗಿಟ್ ಕಳಿಸ್ತಾರಪ್ಪ ಪೇಪರ್ನಾಗ, ಏನೇನ್ ಬರ್ತಾವ. ಅಲ್ಲ, ಮೊನ್ನೆ ಟೀಚರ್ದು ಎಕ್ಸಾಮ್ ಬರ್ದಿದ್ನಿ, ಪಾಸ್ ಆಗೇನೋ ಇಲ್ಲೋ ನೋಡೋಣ, ಪೇಪರ್ನಾಗ ಹಾಕ್ಯಾರ ನೋಡೋಣ ನಮ್ ಕಾಲೇಜ್ ಬಗ್ಗೆ. ನನ್
ಆದ್ರ ಜೀವನದಾಗ ಹೆಣ್ಣು ಮಕ್ಕಳನ್ನ ಹಡಿಬಾರ್ದು. ಹೆಣ್ಣು ಮಕ್ಕಳನ್ನ ಹಡಿದ್ರ ಅವರ ಮದ್ವೆ ಆಗಲ್ತನ ತಂದೆ ತಾಯಿ ಜವಾಬ್ದಾರಿ ಇರ್ತದ. ಅಲ್ಲ, ಈಗಿನ ಕಾಲದಾಗ ಯಾವ ಮನೆಗೆ ಹೋಗಿ ಕೇಳಕ್ ಹೋದ್ರೂ ವರದಕ್ಷಿಣೆ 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 ಅಂತಾರ. ಅಂತ ವರದಕ್ಷಿಣೆ ಕೊಟ್ಟು ನನ್ನ ಮಗಳನ್ನ ಹೆಂಗ ಮದುವೆ ಮಾಡ್ಕೊಳ್ಳಿ? ನನಗ ಒಪ್ಪತ್ತಿನ ಊಟಕ್ಕೂ ಗತಿ ಇಲ್ಲದಾಗ ನನ್ನ ಮಗಳು ಬೆಳೆದು ಮನೆಗೆ ವಜ್ಜೆ ಕೂತಾಳ. ಇಂಥದ್ರಾಗ ವರದಕ್ಷಿಣೆ ಕೊಟ್ಟು ಮದ್ವೆ ಮಾಡಂದ್ರ ನನ್ನ ಕೈಯಿಂದ ಎಲ್ಲಿಂದ ಆಗ್ತೈತಿ? ಇಡೀ ಊರಾಗ ಸಾಲ ತೆಗೆದು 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 ಸಾಲಗಾರ ಮನೆಗೆ ಬಂದು ಕಿರಿಕಿರಿ ಇಡುವಂತ ಪರಿಸ್ಥಿತಿ ಒಳಗ ಇನ್ನು ಮತ್ತೆ ಮದ್ವಿಗೆ ಸಾಲ ತೆಗ್ಯಾಕ ಹೋದ್ರ ಇರುವುದೊಂದು ಮನಿನೂ ಹೋಗ್ತೈತಿ. ನೋಡು, ಆ ದೈವ ಇಚ್ಛೆ ಇದ್ದಂಗ ಆಗುತ್ತೆ. ಮಕ್ಕಳು ಏನ್ ಮಾಡಕತ್ತವನ? ಲಕ್ಷ್ಮಿ,
ಹಾ ಪಪ್ಪ,
ನಿಮ್ಮ ಅಕ್ಕ ಎಲ್ಲಿಗ ಬಂಗಾರು?
ಒಳಗದ.
ಒಂದ ನಿಮ್ಮ ಅಕ್ಕನ ಕರೆಯವ, ಕರ್ಕೊಂಬ. ಬರ್ರಿ ಹೊರಗ. ಯಾಕಂದ್ರೆ ಬಂದ ನಿಮ್ಮ ಅಕ್ಕ?
ಅಲ್.
ಬಾ
ಏನ್ ಪಪ್ಪ
ಬಾರವ್ವ, ಏನ್ ಮಾಡಕತ್ತಿ ಒಳಗ?
ಕೆಲ್ಸ ಮಾಡಕತ್ತೀನಿ ಪಪ್ಪ, ಏನ ಇದೆ.
ಅದು ಇರ್ಲಿ, ಮತ್ ನಮ್ ಜಳಕಕ್ಕೆ ಒಂದೆರಡು ನೀರ್ ಕಾಸಿ ಏನು ಕಾಶಿಯ?
ಹ್ಞೂ ಕಾಶಿನ್ ಪಪ್ಪ.
ನಾವು ಸ್ವಲ್ಪ ಅಲ್ಲಿ ನಿಂಗಪ್ಪ ಹೇಳೋಣ, ಬಂದ್ ಜಳಕ ಮಾಡ್ತೀನತ್ತ.
ಹಾ ಹೌದು,
ಈಗ ನಿಮ್ ತಂಗಿಗೆ ಸಾಲಿ ಕಳ್ಸು, ನಮಗೆ ಹೊರಗೆ ಹೋಗ್ಬರ್ತೀನಿ.
ಆಯ್ತು, ರೆಡಿ ಆಯ್ತು ಬಾ.
ಆಯ್ತು ನೋಡಿ.
ಏನಪ್ಪ ಹೊಲಕ್ಕೆ ಹೋಗಿರ?
ಬಾರೋ ಹೊಸಪ್ಪ ಬಾ.
ಯಾಕಪ್ಪ ಇಲ್ಲಿ ಕೂತಿ?
ಏನ್ ಸಂಸಾರದಾಗ ಹಂಗ ಇರುವಲ್ಲ,
ಏನ್ ಸಂಸಾರ, ಮಳಿ ಒಂದಿಲ್ಲ,
ಮಳೆ ಇಲ್ಲ ಬಾರಿಲ್ಲ ಏನು ಹೊಲ
ರೈತರದೆಲ್ಲ ಪಸತಿ ಭಾಳ ಅದ.
ಭಾಳ ಹೈರಾಣ.
ಭೂಮಿ ತಾಯಿ ನೀರಿಲ್ಲ,
ಹೌದು, 2 ವರ್ಷ ಆತ್ ಮಳೆ ಇಲ್ಲ,
ಎತ್ತಿ ಕಣಿಕಿಲ್ಲೋ.
ಕನಿಕಿಲ್ಲ, ದನಗಳಿಗೆ ಆಡ ಪಾಡ ಕುರಿ ಭಾಳ ಹೈರಾಣ ನಡ್ದಾವ ಎಲ್ಲ. ಏನು ಬಸಪ್ಪ ಒಂದ್ ಮಾತು ಕೇಳ್ಬೇಕತ್ತೀನಿ, ಏನತ್ತಿ?
ಏನ್ ಕೇಳ್ರಿ ಸಾವ್ಕಾರ, ನಿಮಗೆ ಯಾವಾಗಿಲ್ಲ ಅಂದಿ ನಾನು, ಏನ್ ಬೇಕಾದ್ರೆ ಕೇಳ್ರಲ್ಲ.
ಮತ್ತ ಹುಡುಗಿನೂ ನಿಮ್ ಹುಡುಗಿನೂ ದ್ವಾರದಾಗ ಕೂತದ ಈಗ.
ಹೌದ್ರಿ, ಮನೆ ಮಗಳು ದೊಡ್ಡ ಕೇಳ ನನಗ.
ನಮ್ಮ ಹಿರಿ ಹುಡುಗ ತಗೊಂಡ್ರ ಬೇಸಕದ ತನಕತ್ತೀನಿ, ಮತ್ತ ಕೊಟ್ರ ಚಲೋ ಆಗ್ತದ.
ಅಲ್ರಿ ಗೌಡ್ರ, ನಿಮ್ ಕೂಡ ಬೀಗ್ತನ ಮಾಡ್ಬೇಕಾದ್ರ ನನಗೆಲ್ಲಿ ಅಂತ ಆಸಕ್ತಿ ಅದ್ರಿ ಅಪ್ಪ.
ನಮ್ಮದೆಲ್ಲ ಆಸ್ತಿ ರಗಡ, ನೀನ್ ತಗೊಂಡ್ ನಾ ಏನ್ ಮಾಡ್ಲಿ? ನಮ್ ಹುಡುಗ ಏನ ಹುಡುಗ ಏನ್ ಬರ್ತಾನ ಅದು ಚುರು ಮಾಡಿದ್ರ ಕಲಾಸ.
ಅಲ್ರಿ, ನಿಮ್ಮ ಹುಡುಗ ಬೇಡದಷ್ಟು ಕೊಟ್ಟು ಮದ್ವಿ ಮಾಡೋದ್ ತಾಕತ್ತ ನನಗಿಲ್ರಿ.
ಏ ಅವೇನ್ ಬಾಳ ಅಂತ ಇಂತ ಏನ್ ಬಿಡಂಗಿಲ್ರಿ. ಒಂದ್ ದೊಡ್ಡ ಫೋನ ಅರಿವಿ ಪರಿವಿ ಆದ್ರ
ಅಲ್ರಿ, ಅವು ದೊಡ್ಡ ಫೋನ ಲಕ್ಷಾನ್ ಗಟ್ಲೆ ಅದಾವು. ಅದ್ರಾಗ ಏನ್ ನೋಡಿ ನೀವು ಬೇಡಿದ್ರ ನಾನು ನಿಮ್ ಕೂಡ ಬಿಗ್ತನ ಮಾಡ್ತೀನಿ.
ಆದ್ರೆ
ಮತ್ತಿಲ್ಲಪ್ಪ ಅಂದ್ರ ಮತ್ತೆ ನಾವ್ ಎಲ್ಲ ಒಂದು ಬಡವ್ರಿಗೆ ಕೊಟ್ಟು ಮದ್ವಿ ಮಾಡ್ತೀವಿ.
ಇಲ್ಲ ಹಂಗೇನಿಲ್ಲ, ನೋಡು ಒಂದ್ ಫೋನ್ ಅಂದ್ರ ಆದ್ರ ಸಾಕವ.
ಆಯ್ತು, ನೀವ್ ಹೆಂಗ್ ಹತ್ತೀರಿ ಹೆಂಗ್ರಿ ಗೌಡ್ರ?
ಹುಡುಗಿ ಹೊಡೆದ ಬಿಡು,
ಅಂದ್ರ ನಾಳೆಗೆ ಕನ್ಯೆ ನೋಡಕ್ ಬರ್ತೀರ?
ಒಳ್ಳೆ ಹುಡುಗನ ಕರ್ಕೊಂಡ್ ಬರ್ತೀನಿ.
ಬರ್ರಿಲ್ಲ. ಆಯ್ತು, ಕರ್ಕೊಂಡ್ ಬರ್ರಿ, ಬರ್ರಿ.
ನಮಸ್ಕಾರ.
ಹಾ, ಬರ್ತೇನ್ರಿ.
ಹಾ ಹೌದು.
ಆಹಾ ನನ್ನ ಮದುವೆ ಅಂತ, ಓಹೋ ನನ್ನ ಮದುವೆ ಅಂತ. ಯಪ್ಪ ಹುಡುಗ ಸಣ್ಣಾಕಿರ್ಬೇಕಪ್ಪ, ನೋಡಕ್ ಚಂದ ಇರ್ಬೇಕಪ್ಪ.
ಹಾ ಹೇಳಪ್ಪ ಮಗನ. ನೋಡ್ಯಾರ ನೋಡಕತ್ತೆ ಬಾರೋ ಮಗನ, ಅಲ್ಲಿ ನೋಡ್ಯಾರ ನೋಡಕತ್ತಿ
ಅಪ್ಪ ನೋಡಕ್ ದಡ್ಡಕ್ಕಿಲ್ಲ ನೀನ ಮಾಡ್ಕೊಪ್ಪ.
ನೋಡಕತ್ತೆ ಬಾರೋ. ಸಣ್ಣ ಸಣ್ಣ ಹುಡುಗಿ ಅದ, ಅಗದಿ ಕಡ್ಡಿಲೇ ಬರ್ದಂಗ ಅದ.
ಬಾಪ ಈಗ
ಯವ್ವ, ಏನ್ ಮಾಡಕತ್ತಿ?
ರೆಡಿ ಮಾಡಾಕನಪ್ಪ ಸಾಲಿಗೆ ಹೋಗ.
ಅದು ಇಲ್ಲವ, ಮೊದಲು ನೀರ್ ರೆಡಿ ಆಗ್ಬೇಕಾಗ್ಯದ.
ಯಾಕಪ್ಪ?
ಇವತ್ತ ನಮ್ಮೂರ್ ಸಾವ್ಕಾರರು ಅವ್ರ ಮನಿ ಸಸಿ ಮಾಡ್ಕೋಬೇಕಂತ ನಿಮ್ ಕೇಳ್ಯಾರ.
ಹೌದಪ್ಪ,
ಅದಕ್ಕ ಇವತ್ತ ನಿಮ್ ನೋಡಕ್ ಬರ್ತಾರ. ನೋಡುವ, ನಾವ್ ಅಂತವ್ ಕೂಡ ಬೀಗ್ತನ ಮಾಡ್ಬೇಕಾರ ಅದೃಷ್ಟ ಮಾಡ್ಬೇಕಾಗ್ಯದ. ಅದಕ್ಕ ಅವ್ರು ಬರ್ತಾರ, ಒಂದ್ ಸ್ವಲ್ಪ ತಯಾರಾಗ್ಬಿಡೋಣ.
ಆಯ್ತು
ಒಳಗ್ ನಡಿ, ನಾ ಹೋಗಿ ಅವ್ರನ್ನ ಕರ್ಕೊಂಡ್ ಬರ್ತೀನಿ.
ಹೋಗಪ್ಪ.
ಬರ್ರಿ ಬರ್ರಿ ಬರ್ರಿ, ನಮಸ್ಕಾರ ನಮಸ್ಕಾರ ನಮಸ್ಕಾರ. ಬರ್ರಿ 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 ಬರ್ರಿ. ಕೊಂದ್ರ, ಹಾ ಕೊಂದ್ರ.
ಇದ
ತಂಗಿ,
ಹಾ,
ಯಪ್ಪೋ, ಒಳಗ್ ಹೋಗಿ ಬರ್ತೀನಿ.
ಯಾಕಪ್ಪ ಎಲ್ಲಿ ಏನು ಹೋಗ್ ಮಗನ ಹೋಗುದು? ಏ ಬರ್ತಾರ ತಡಿಯೋ, ಬಾರಿಕೆರೆ ಇದನ್ನ ಮಾಡ್ಕೊತ ಬಂದು ಯಾರಾದ್ರ ಹಿಂಗ ಮಾಡೋದು ಅಡ್ಡಾಡ್ಕೊತೇನೆ. ಇದು ಬರ್ತಾರ ತಡಿ, ಇದು ಒಂದ್ ಕನ್ಯಾರ ನೋಡು, ಹೊಸ ಕನ್ಯಾ ಹಿಂಗ ಮಾಡಿ ಬರ್ತಾರ ಬರ್ತಾರ ತಡಿ.
ಯಾಕೆ ದುಡ್ಡು ಕೊಡ್ಸು?
ಯಜಮಾನ್ರ ಹಿಂಗ್ಯಾಕ್ ಮಾಡ್ತಾನ್ರಿ?
ಇಲ್ಲ ಮಗ್ಗಲ್ ಬಳಿ ಬರ್ತಾರ ದಿನ ಏನಿಲ್ಲ ಕನ್ಯೆ ಕರ್ಸ
ಏನ್ರಿ ಕಣ್ಣಿ ಕಳ್ಸಂದ್ರೆ ಆ ಕಳ್ಸ್ತೇವೆ ಕಳ್ಸ್ತೇವ್ರಿ.
ಕರ್ಸ.
ಯವ್ವ ಮಗಳ ತಯಾರಾದಿ.
ಹಾ ಪಪ್ಪ, ಹಾ ಹ್ಞೂ ಪಪ್ಪ, ತಯಾರಾಗಿ ರೆಡಿ ಆಗೈತಿ.
ಇವನು ಅವನು ಒದ್ದೆ ಶಟ್ಕೊಂಡು ಹೋದ್ರಂದ್ರ ಮೊದಲೇ ಮನಿಗೆ ಬಾರ ಹಾಕತ್ತಿ. ವಯಸ್ಸು ಹೋಗಿದ ಮದ್ವೆ ಆದ್ರೂ ಸುಖ ಇಲ್ಲದೆ ಅವನಿಗೆ ದೊಡ್ಡ ಶ್ರೀಮಂತದಾರ, ಆದ್ರ ಹುಡುಗ ಗಿದ್ದದನ. ಆ ಮಗ್ ಒಂದು ನಿಲ್ಕಿದ್ರೆ ಒಂದು ನಿಲ್ಕಂಗಿಲ್ಲ, ಅದನ್ನ ನೀನ್ ಅಡ್ಜಸ್ಟ್ ಮಾಡ್ಕೊಂಡು ನಿನ್ ಜವಾಬ್ದಾರಿ. ಯಾ ನೀ ಆ ಮನೆಗೆ ಮದುವೆಯಾಗಿ ಹಾಲಿ ಅಂದ್ರೆ ಮಹಾರಾಣಿ ಇದ್ದಂಗೆ ಇರ್ತಿ.
ಪಪ್ಪ ನೀ ಚಿಂತೆ ಮಾಡ್ಬೇಡ, ಅವ್ನ್ ಹೆಂಗ್ ಮನ್ಸ್ ಬೇಕ ಹಂಗ ಇಟ್ಕೋತೀನಿ ಕೈಯ.
ನನಗ್ ಗೊತ್ತಿಲ್ಲ ಎಂತಿಂತವ್ರು ನಿನ್ ಕೈಯ ಮಾಡದಾರ. ಆ ಗಿಡ್ಡ ಮನಿ ದೊಡ್ಡಗಾರ. ನಾ ಜೊತೆ ಚಾ ತಗೊಂಡ್ ಬಂದು ಚಾ ಕೊಡಾಗ ಅಗದಿ ಒಂದ್ ಸ್ವಲ್ಪ ಕಲ್ಲು ಸೊನ್ನೆ ಮಾಡಿ ಹುಡುಗನ ಬುಟ್ಟಿಗೆ ಹಾಕೊಂಡ್ಬಿಡು.
ಹ್ಮ್ ಹ್ಮ್ ಆಯ್ತು.
ಆ ನಾವು
ಹ್ಮ್ ಹೋಗ್ರಿ, ನಾ ಬರ್ತೀನಿ.
ಗೋಧಿ ಬಣ್ಣದ ಗುಂಡ ಹುಡುಗಿ, ಕುದುರಿ ಹಂಗ ನಿನ್ನ ನಡಿಗಿ, ಹುಡುಗಿ ಬಂದೈತಿ ಮನಸ್ಸಿಗಿ, ಲಗುನ ತಿನ್ನಬೇಕ ಹೋಳಿಗಿ.
ಹಾ ಅವ್ವ
ಹುಡುಗಿ ಬಣ್ಣೈತಿ ಮದರಂಗಿ, ಮುಟ್ಟಿದರ ಹಾರ್ಯಾಡ ಬೋರಂಗಿ.
ತಂಗಿ ತಗೋ, ಇದು ಒಳಗಿಟ್ಕೊ.
ಅಂತ ಯಜಮಾನ್ರ ಏನು ಮಾತಾಡ್ಸಿರ ಮಾತಾಡ್ಸಿರಲ್ಲ
ನಿಮ್ಮ ಹೆಸರು ಏನವ?
ನನ್ನ ಹೆಸರು ಅಧಿಕಾರಿ.
ಸಾಲಿ ಏಟಾಗ್ಯದವ?
10 ಮಿನಿಟ್ ಆಗೈತ್ರಿ.
ಈಗೇನ ಅಡಿಗೆ ಮಾಡ್ಲಾಕ್ ಬರ್ತದ?
ಹಾ ಮಾಡ್ತೀನಿ ಎಲ್ಲ.
ಮನೆ ಹೋಗ್ಯಾನ ಬಾಂಡಿ?
ಹಾ ಎಲ್ಲ ಮಾಡ್ತೀನಿ.
ಹಾ ಆಯ್ತು.
ಹಾ
ಅವಿ ಇವನ ಹೊರ ದೇಶವನ
ಚಂದದ.
ನೋಡು ನೋಡು ನೋಡಪ್ಪ, ಈಗ ಬೇಷ ನೋಡು.
ನಡಿ ಒಳ ನಡಿ. ಮತ್ತೇನ್ರಿ ಯಜಮಾನ್ರ?
ಮತ್ತೇನೇ ಇಲ್ಲ.
ನೋಡ್ರಿ, ನಾವು ಬಡವದೇವು, ನೀವರ ದೊಡ್ಡ ಶ್ರೀಮಂತರದ್ರಿ, ನಿಮ್ಗೆ ಏನ ನಿಗುದಿಲ್ಲ.
ಆಯ್ತು, ಹೌದು,
ಮತ್ತು ನಿಮ್ ಹುಡುಗ ಏನ್ ಬೇಡಿದ್ದು ಕೊಡಿಸ್ತೇವತ್ತ.
ಆಯ್ತು, ಚಲೋ ಅದ.
ಇವತ್ತ ಮುಹೂರ್ತ ಚಲೋ ಅದ, ಅದಕ್ಕೆ ಯಾರಿ ಮೇಲೆ ಶಾದಿ ಮಾಡ್ಕೇಸಿನ ದೇವಸ್ಥಾನ ಕಳಿಸ್ಕೊಂಡಲ್ಲ, ಅದೇನ್ ಕೊಡ್ಸೋದು ಹಿಂಡ ನಿಮ್ಗೆ ಕೊಡಿಸ್ತೀನಿ, ಕೊಡಿಸಿ ಮಗಳನ್ನ ನಿಮ್ ಜೋಡಿ ಕಳಿಸ್ಬಿಡ್ತೀನಿ.
ಆಯ್ತು, ನೀ ಹೆಂಗೈತಿ ಹಂಗೆ. ಆಯ್ತು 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 ಆಯ್ತು, ಸಂತೋಷ ಆಯ್ತು, ದೊಡ್ಡ.
ಹೌದಿಲ್ರಿ?
ಹಾ ಸಂತೋಷ ಆಯ್ತು, ಮುಗಿಸೇ ಬಿಡ್ರಿ ನಮ್
ಇವತ್ ಮದ್ವಿ ಮುಗಿಸೇ ಬಂದನ್ರಿ. ಅದಂದ್ರೆ ಒಳಗೋಗಿ ಅರ್ಬಿ ನೀವು ಚೇಂಜ್ ಮಾಡಿದ್ರ ಹೋಗಿ.
ಹಾ ಹೋಗ್ ಅಲ್ಲಿ ಏನಾರು ಮಾಡಿ ತಗೊಂಡ್ಬರ ಒಳಗ್ ಹೋಗಿ.
ಯಪ್ಪ ರೆಡಿ ಆಗೀನಿ.
ಆಯ್ತಪ್ಪ, ಹುಡುಗಿ ಕರ್ಸ್ರಿ.
ಹಾ ಅವೇ ಕರ್ಕೊಂಡ್ ಬರವ ನಿಮ್ಮ ಅಕ್ಕನ. ಬಾ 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 ತಂಗಿ, ನೀನು ಬಾ. ಬರ್ರಿ ಗೌಡ್ರ, ಅಲ್ಲೇ ಗುಡಿ ಮುಂದೆ ಈಗ ಹಾರ ಬದಲಾಯಿಸಿ ಖಾನಾವಳಿ ಊಟಕ್ಕೆ ಹೋಗಿ ಬಂದತ್ತ. ನಡ್ ನಡ್ ಮುಗಿಸ್ಬಿಡೋಣ್ರಿ.
ಅಲ್ಲ ಸ್ವಲ್ಪ ರೊಕ್ಕ ರೂಪಾಯಿ ಕೊಡ್ಲಿ ಕೊಟ್ಟೆ ಆಯ್ತು. ಸ್ವಾಮಿನ ಹೋದ್ರ ಒಂದು ಮಂತ್ರ ಹಾಕ್ಲಕ್ಕ.
ಇಲ್ರಿ ಗೌಡ್ರ, ಸ್ವಾಮಿಗಳನ್ನ ಕರೆಯಕ್ ಹೋಗಿದ್ದೆ, ಸ್ವಾಮಿಗಳು ಸಡುವಿಲ್ಲತ್ತ, ಅದಕ್ಕ ನಮ್ಗ ಇದ್ದಂಗ ಮುಗಿಸತ್ತೇಳ ನಾನೇ ಮಂತ್ರ ಅಂದ್ಬಿಡ್ತೀನಿ ಅವ್ರಿ.
ಆಯ್ತ್ ಆಯ್ತಾ, ನೀ ನಾನು ಮುಗಿಸ್ಬಿಡು.
ವಧುವರರು ತಮ್ಮ ತಮ್ಮ ಹಾರವನ್ನು ಬದಲಾಯಿಸಿಕೊಳ್ಳಿ. ತದೇವ ಲಗ್ನ ತಾರಾ ಬಲಂತೂ ದೇವ, ವಿದ್ಯಾ ಬಲಂ ದೈವ ಬಲಂತೂ ದೇವ, ಚಂದ್ರ ಬಲಂ ದೈವ ಬಲಂತೂ ದೇವ, ಸಾವಧಾನ ಶಾಂತಿ ಜಯ ಮಂಗಲ ಜಯ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ್. ಗೌಡ್ರ, ಇವ್ರನ್ನ ಕರ್ಕೊಂಡು ಅಂಗಡಿಗೆ ಹೋಗುಣ್ರಿ.
ಹಾ ಹೋಗೋಣ.
ಈಗ ರೀ ನಿಮ್ಮ ಮಗ್ಗ ಏನ್ ಕೊಡಿಸ್ಬೇಕು ಅಲ್ಲೇ ಕೊಡಿಸ್ಬಿಡ್ತೀನಿ, ತಗೊಂಡು ಸೊಸಿ ಕರ್ಕೊಂಡು ಹೋಗ್ಬಿಡಕತ್ತ.
ಆಯ್ತು ಆಯ್ತು, ಬರ್ರಿ ಹೇಳ್ಕೊಡ್ರಿ.
ಹಾ, ಕೈ ಕೈ ಹಿಡ್ಕೋರಿಪ್ಪ. ನೋಡ್ರಿ
ನಡಿ.
ಗೌಡ್ರ, ಈ ಅಂಗಡಿಯಾಗ ಎಂತಾವ್ ಬೇಕು ಅಂತ ಮೊಬೈಲ್ ಸಿಗ್ತಾವ. ನಮ್ಮ ಮಗಳಿಗೆ ತ್ರಾಸ್ ಕೊಡಕ್ ಹೋಗ್ಬ್ಯಾಡ್ರಿ, ನಿಮ್ಮ ಮನಸ್ಸಿಗೆ ಬಂದಿದ್ದು ಮೊಬೈಲ್ ತಗೋರಿ.
ನಮ್ಮ ಮಗ ಯಾವ್ದು ಬರ್ತಾನ ಅದು ಕೊಡ್ರಿ.
ಆಯ್ತ್ರಿ, ನಿಮ್ಮ ಮಗ ಬೇಡಿದ್ದ ಕೊಡಿಸ್ತೇವೆ.
ಯಪ್ಪ ಏನು ಕಣ್ಣಲ್ಲಿಗೈತಿ
ಯಾಕ್ರಿ ಅಂದ್ರೆ ನಮಸ್ಕಾರ. ಏನ್ ಕಾಣ್ಬೇಕು ನಿಮ್ಗ?
ಹ್ಞೂನ್ರಿ.
ಕಾಣಿಸಿಲ್ರಿ, ನಿಮಗ್ ಕೊಡಿಸ್ತಾರೆ ಮತ್ತೆ ಕೊಡಿಸ್ತೇವೆ. ಬೇರೆ ಮ್ಯಾಗ ಸೆಟ್ತೀರೇನ್ರಿ?
ಶಟಿತಿ ಅಂತ್ಯ
ಹೇಳಿಲ್ಲ, ಮ್ಯಾಗ ಕುಂದ್ರಿ ಕುಂದ್ರಿ.
10 ಸರ್.
10 ಸರ್.
ಬರ್ರಿ ಬರ್ರಿ, ಏನ್ ಬೇಕ್ರಿ?
ನಮಸ್ಕಾರ ಸೇರ್ಜಾರ, ನಮ್ಮ ಮಳೆ ಎಂತದ ಫೋನ್ ಕೇಳ್ತಾನ ನೋಡ್ರಿ, ಅದೊಂದ್ ಫೋನ್ ಕೊಟ್ಬಿಡ್ರಿ.
ನಮಸ್ಕಾರ ನಿಮಗ. ಎಂತದ್ ಫೋನ್ ಕೇಳ್ತೀರಿ ನೀವು?
ಮ್ಯಾಗಿ ಮ್ಯಾಗ ಬಿದ್ರು ಹೊಡಿಬ್ಯಾಡ್ದ್ರಿ, ನೀರಾ ಬಿದ್ರು ಬಾದಾಬ್ಯಾಡ್ದ್ರಿ.
ಅಂತ ಫೋನ್ ಈಗ ಬರ್ಬೇಕ್ರಿ ಇನ್ನ. ಈಗ ಬಂತ ಫೋನ್ಗಳು ಅಂತ ಚಲೋ ಫೋನ್ಗಳು ಇಂತ ಬರ್ತಾರೆ ಫೋನ್.
ಹ್ಞೂನ್ರಿ
ಒಪ್ಪೋ ಫೋನ್ ಐತಿ, ಹೊಸ ಕಂಪ್ನಿ ಈಗ ಹೊಸ ಲಾಂಚ್ ಮಾಡ್ಯಾರ ಒಪ್ಪೋ ಕಂಪ್ನಿ ಮಾಡಲ್.
ಹ್ಞೂನ್ರಿ,
ನೀರಾಗ ಬಿದ್ರೆ ಏನಾಗಲ್ಲ, ತಳಕ್ ಹೊರಗ್ ಬಿದ್ರೆ ಏನಾಗಲ್ಲ, ಹಿಂಗ್ ನೀರಾಗ ಬಿದ್ರೆ ಏನಾಗಲ್ಲ. ಫೋನ್ ನೀರ್ ಐತಿ, ನೀರಾಗ ಹಾಕ್ ನೋಡ್ರಿ ಸ್ವಲ್ಪ ಫೋನಿಗ, ಒಡಂಗಿಲ್ಲ.
ನೋಡ್ತೀನಿ.
ಏನ್ರಿ ಸೇರ್ಜಾರ, ಇಂತ ಕಮ್ಮನ್ ಫೋನ್ ತೆಳಗ್ ಒಗಿತಿರ್ಲ, ಏನ್ರ ಆದ್ರ ಹೆಂಗ್ರಿ?
ಹಾ, ಏನ್ ಆಗೋದಿಲ್ಲ.
ಇದು ಏನ ತೆಳಗ್ ಬಿದ್ರೆ ಒಡೆಯಂಗಿಲ್ರಿ?
ತಳಗ್ ಬಿದ್ರೆ ಒಡಂಗಿಲ್ಲ, ನೀರಾಗ ಬಿದ್ರೆ ಒಡಂಗಿಲ್ಲ. ಫೋನ್ ಟ್ರ್ಯಾಕ್ಟರ್ ಹಸ್ರಿ ಮ್ಯಾಗಿನ್ ಏನಾಗಲ್ಲ ಫೋನಿಗೆ.
ಏ ಹಂಗ ಮಾಡ್ಬ್ಯಾಡ್ರಿ, ಕಮ್ಮನ್ ಫೋನ್ ಅದ. ನಮ್ಮ ಮನ್ಯಾಗ ಬರೀ ಹಿಂಗ ನಮ್ ಹುಡುಗ ಕೈ ಜಾರಿ ಒಗದಿದ್ದಕ್ಕ ಒಟ್ಟು ಹಾಳಾಗ್ಯದ.
ಇದಕ್ಕೆ ಏನ್ ಆಗೋದಿಲ್ಲ. ಒಗದ್ ನೋಡ್ರಿ ಒಂದ್ಸತಿ ತಳಗ ಒಗದೇ ಬಿಡ್ರಿ, ಒಗದೇ ಬಿಡ್ರಿ, ಹೊಸ ಫೋನ್ ಕೊಡ್ತೀನಿ ಹೊಡದ್ರ.
ಹಾಗಾಗಿಲ್ರಿ ನೋಡ್ರಿ ಸೇರ್ಜಾರ, ಮತ್ ನನಗ ಹೌದಲ್ವ, ಏನೂ ಆಗೇ ಇಲ್ಲ.
ಇಲ್ಲ, ಏನಾಗಿಲ್ಲ, ಏನಾಗಲ್ಲ ಫೋನಿಗ.
ಆ ಹೌದು, ಚಂದ ಅದ.
ಚಂದ ಐತಪ್ಪ.
ಯವ್ವ, ನೀನು ನಿನ್ ಗಂಡ ಕೂಡಿ ಅದು ಗೋವಾ ಕೊಡ್ತೀರ, ಗೋವಾ ಸಮುದ್ರದಾಗ ಒಳಗ್ ಹೋಗಿ ಮಾತಾಡ್ರಿ, ಏನು ಆಗುಲ್ಲ ಹೇಳ್ಯಾರ.
ಹ್ಮ್ ಆಯ್ತಪ್ಪ.
ಆ
ಇದೇಪ ನನ್ ಗಂಡ ಇದೇ ಕೊಡ್ಸಪ್ಪ.
ಯವ್ವ, ಮತ್ತ ಕೆಳಗ್ ಹೋಗದೇವಿ, ನೀರಾಗ ಬಿದ್ರೆ ಏನು ಆಗುಲ್ಲ ಹೇಳ್ಯಾರ.
ಹಾ
ನೀರಾಗ ಒಮ್ಮೆ ಹಾಕಿ ನೋಡ್ತೀನಿ, ಯಾಕಂದ್ರ ಈಗಿನ ಜನ ಬಾಳ ಪಾಸಿ ಮಾಡ್ತಾರ.
ಹಾ ಕರ್ನಪ್ಪ,
ಅದಕ್ಕೆ
ಹಾಕೇ ಬಿಡ್ರಿ, ನೀರಿಲ್ಲ ಒಂದ್ ಐತಿ.
ನಾ ಹಾಕ್ತೀನಿ ಕೊಡು.
ಏ ತಡ್ರಿ ಅಂದ್ರೆ ನಿಮ್ ಕೈ ಹೊಲಸು ಮಾಡ್ಕೋಬ್ಯಾಡ್ರಿ. ಏ ಹೌದಲ್ರಿ, ಒಟ್ಟ ನೀರಾಗ ಬಿದ್ರಿ ಏನಾಗುದಿಲ್ಲ.
ಇದ್ರ ಹೆಸರೇನ್ರಿ?
Oppo company F27 Pro Plus 5G phone.
Oppo company F27 ಅಂತ
F27 5G phone.
ಹ್ಮ್.
ಅಂದ್ರೆ 27 ವರ್ಷ ಆಗ್ಯಾವ ಇದಕ್ಕ.
ಹೌದ್.
ಇನ್ನ 30 ಆಗಕ್ 3 ವರ್ಷ ಕಡಿಮೆ ಅದಾವು. ಅವಂದ್ರ ಇದು ಇರ್ಲೇನ್ರಿ?
ಇಲ್.
ಹಾ,
ನೋಡ್ರಿ, ಹಾಕ್ ನೋಡ್ರಿ ಮೊದಲ್ ನೀರಾಗಿನ ಕೈಲೆ
ಹಾಕಪ್ಪ. ಹೆಂಗದ್ರಿ ಅಂದ್ರೆ
ತೋರಸ್ರಿ. ಸ್ಕ್ರೀನ್ ಚಾಲು ಐತಲ್ಲ, ಅವ್ರಿಗೆ ಫೋನ್ ತೋರಸ್ರಿ.
ಚಲೋ ಐತ್ರಿ.
ಮತ್ ಡೂಪ್ಲಿಕೇಟ್ ಅಂತಾರ, ಅವ್ರ ಮ್ಯಾಗ ಎಲ್ಲ ಕೆಲಸ ಮಾಡ್ತಾರೆ ನೋಡ್ರಿ. ಫೋಟೋ ತಗೋರಿ ಇದ್ರಲ್ಲೇ ಒಂದ್ಸತಿ. ಒತ್ತಾಡ್ ನೋಡ್ರಿ, ಕ್ಯಾಮ್ರಾ ತೋರಸ್ರಿ ಮತ್ತ.
ಹೌದಲ್ಲ ಅಂದ್ರ ಯಾಕೆ ನೀರಾಗಿತ್ತ ಇದು ನಿಮ್ದಿರಲ್ಲ? ಚಲೋ ನೀರಪ್ಪ.
ಚಲೋ ಐತ್ರಿ.
ಅಂದ್ರ ಏನ್ ಚಾನ್ಸ್ ಹೊಡೆದ್ರಿ
ಮೊಬೈಲ್.
ನೀರಾಗಿರ ಒಗಿರಿ, ತಳಗ್ ಗಾಡಿಗಿರ ಹೊಡ್ರಿ, ಏನಾಗಲ್ಲ ಫೋನಿಗ.
ಯಾವ ಹಳ್ಯಾಣ ಚಿತ್ತ ಫೋನ ಬಾರಿ ಅದ ಮಗಳ, ಜಗತ್ತದಾಗ ಇಲ್ಲಾರ ಫೋನ್ ಇದು. ಅದಕ್ಕ ಈಗ ಈ ಫೋನ
ಹಚ್ಚಿ ಬಿಡು, ಹಾಡ ಒಳಗ ಹಾಡನ್ ಚಾಲೂನ ಐತಿ.
ನೀರಾಗ ಬಿದ್ರ ತೊಯ್ಯಂಗಿಲ್ಲ, ಮ್ಯಾಗಿಂದ ಬಿದ್ರ ಒಡೆಯಂಗಿಲ್ಲ.
ಹ್ಮ್.
ಮತ್ ಬೇಕಂದ್ರ ಟ್ಯಾಕ್ಟ್ರಿ ಟ್ರೈಲಿ ತೆಳಗಿರ್ರಿ, ಏನು ಆಗಂಗಿಲ್ಲ.
ಹೌದು.
ಇವತ್ತಿದ್ದಾಗ ನೋಡು, ಇವರ ಶೀವ್ ಸದ್ಯಕ್ ಬಂದತ್ ನೋಡು, ಅಯ್ಯವ್ವ.
ಹ್ಮ್.
ಅದಕ್ಕಾಗಿ ಅಭಿಮಾನಿ ಬಂಧುಗಳೇ, ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ Telagi road, Ambedkar circle, Shri Mahalakshmi mobile centre, Basavana Bagewadi, Naresha mobile centre. ಇದು ಓಪೋ F27 ಅಂತ ಹೇಳಿ. ಇದು ನೀರೊಳಗೆ ಬಿದ್ರು ಏನು ಆಗುದಿಲ್ಲ, ಮ್ಯಾಗಿಂದ ಕೈ ಜಾರಿ ಬಿದ್ರು ಏನು ಆಗುದಿಲ್ಲ. ಅಕಸ್ಮಾತ್ ನಿಮ್ಗೆ ತೋಟದಾಗ ಕೆಲಸ ಮಾಡೋ ಹೊತ್ನ್ಯಾಗ ಟ್ರ್ಯಾಕ್ಟರ್ ತೆಳಗ, ಟ್ರೈಲಿ ಗಾಡಿ ಒಳಗಾಗಲಿ ಅಥವಾ ನೇಗಿಲಿ ಒಳಗಾಗಲಿ, ಯಾವುದೇ ಸಮಸ್ಯೆದಲ್ಲಿ ಯಾವ ರೀತಿ ಮೊಬೈಲ್ ಬಿದ್ರು ಏನೂ ಆಗುದಿಲ್ಲ. ಅದಕ್ಕ Naresh Basavana Bagewadi, Ambedkar circle, Mahalakshmi mobile centre ಇಲ್ಲಿ ಬಂದು ಯೋಗ್ಯ ದರದಲ್ಲಿ ಈ ಫೋನು ಸಿಗ್ತೈತಿ. ಮತ್ತ ಹಲವಾರು ಕೆಲವೊಂದು ಫೋನ್ಗಳು ಯೋಗ್ಯ ದರದಲ್ಲಿ ಕೊಡ್ತಾರ. ಮತ್ತೆ ಇನ್ನೊಂದು ನಿಮಗ ವಿಶೇಷ ಹೇಳುವುದೇನಪ್ಪಾ ಅಂತಂದ್ರೆ, ನಿಮ್ಮಲ್ಲಿ ಒಂದು ಪೋರ್ಟ್ ಕಟ್ಟುವಂತ ಕ್ಯಾಶ್ ಇರ್ಲಿಕ್ಕೂ ಕೂಡ ನಿಮಗೊಂದು ಆಧಾರ್ ಕಾರ್ಡ್ ತಗೊಂಡು ಬಂದು ಇವರಿಗೆ ಭೇಟಿ ಆದ್ರ ನಿಮಗ ಲೋನ್ ಕೊಡ್ತಾರ. ಒಂದ್ ಕಂತ ಕಟ್ಟಿದ್ರು ಕೊಡ್ತಾರ ಅಥವಾ ಇದೇ ಲೋನ್ ಕೊಡ್ತಾರ. ಅದಕ್ಕ ಈ ಫೋನ ತಗೋರಿ, ನಿಮ್ಮ ಜೀವನ ಸುಖದಿಂದ ಸಾಗ್ತೈತಿ. ಯಾಕ ದೊಡ್ಡ ಫೋನ್ ಒಮ್ಮೆ ಡಿಸ್ಪ್ಲೇ ಹೋಯ್ತಪ್ಪ ಅಂದ್ರ ಡಿಸ್ಪ್ಲೇ ಹಾಕ್ಲಾಕ 20,000 ಬೇಕು. ಅದಕ್ಕೆ ದಯವಿಟ್ಟು ಈ ಓಪೋ F27 ತಗೊಂಡ್ರ ಏನು ಸಮಸ್ಯೆ ಆಗಂಗಿಲ್ಲ ತಿಳ್ಕೊಂಡು ಇದನ್ನ ಹೇಳೋರು ಯಾರಪ್ಪ ಅಂದ್ರ ನಿಮ್ಮ ಆತ್ಮೀಯ ಕಲಾವಿದನಾದಂತ GODAMBI KAKA ಹೇಳ್ತಾನ. ಅದಕ್ಕ Mahalakshmi centre mobile Oppo F27 ನೋಡ್ರಿ. ಇನ್ನೊಮ್ಮೆ ಪರೀಕ್ಷೆ ಮಾಡ್ತೀರ ಮಾಡ್ರಿ, ಇದೇನು ಏನೂ ಅಲ್ಲ. ಯಾವ ರೀತಿ ಕೈ ಬಿಡ್ತೇವಿ ಅನ್ನೋದನ್ನ ನೀವೇ ನೋಡ್ರಿ.
ಅದಕ್ಕ ಮಗಳ ಈ ಫೋನ್ ಮನ್ಸಿಗೆ ಬಂದದಿಲ್ಲ.
ಹಾ ಪಾಪ, ಮಸ್ತ್ ಐತ್ ಪಾಪ, ನಂಗಿದೆ ಬೇಕು.
ಹಾ, ಈಗ ನಾಳೆ ಹೋಗಿ ಸಮಸ್ಯೆ ತರಬ್ಯಾಡ್ರಿ. ಹೋಯ್ ವರದಕ್ಷಿಣೆ ಸಿಕ್ಕಿಲ್ಲತ್ತ ಎಷ್ಟೋ ಮಂದಿ ಸಂಸಾರ ಕೆಟ್ಟಾವು.
ಇಲ್ಲಪ್ಪ,
ನಿಮ್ಮ ಮಾವಗ ತೋರ್ಸು ನೋಡ್ರಿ ಗೌಡ್ರ,
ನೋಡ್ರಿ ಮಾವ.
ಆಯ್ತ್ರಿ, ಮಗು ತೋರ್ಸ್ಬೇಕಲ್ರಿ.
ಚಂದ ಅದಿಲ್ಲ? ಅದೇ ನೋಡ್ರಿ.
ನೋಡಪ್ಪ ಮಗನ, ಹೆಂಡತಿ ಎಲ್ಲಾರು ಬಿಡು, ಮೂವರು ಎಲ್ಲೇ ಬಿಡಕ್ ಹೋದಿ.
ಏ ಹೆಂಗ್ರಿ ಇದು ಮಾತಾಡುದು?
ಇದು ಇದು ಇಲ್ಲ, ಮೂವರು ಕಳ್ಕೊಬೇಡ ತಿಳಿಲ್ರಿ.
ಚಲೋ ಐತ್ರಿ ಮಾವ.
ಚಲೋ ಐತಿಲ್ಲ?
ಹ್ಞೂ,
ಮತ್ತ ಅಗದಿ ನಮ್ಮ ಮಗಳಿಗೇನು ತ್ರಾಸ ಕೊಡ್ಬ್ಯಾಡ್ರಿ,
ಒಂದ್ಸಲ ಹೋಗುದು ತೋರ್ಸ್ಲನ್ರಿ ಮಾವ.
ಒಗಿರ್ರಿ. ಅದಕ್ಕ ಇದು ಯಾವ ವಿಡಿಯೋದಾಗ ಬರ್ತದಪ್ಪ ಅಂತಂದ್ರ GODAMBI KAKA ಅಂತ ಯೂಟ್ಯೂಬ್ ಹೋಗಿ ಕ್ಲಿಕ್ ಮಾಡಿದ್ರ ಈ ವಿಡಿಯೋ ಬರ್ತದ. ಈ ವಿಡಿಯೋದಾಗ ಗೋಡಂಬಿ ಕಾಕಾನು ಇರ್ತಾನ, ಮತ್ತ ನಮ್ಮ ಅಳೆಯನು ಇರ್ತಾನ, ನಮ್ಮ ಮಾವನು ಇರ್ತಾನ, ಮಗುನು ಇರ್ತಾಳ. ಹೆಚ್ಚಾನೆತ್ತು ಇರುವಂತ ವ್ಯಕ್ತಿ ಯಾರಪ್ಪ ಅಂದ್ರ ಈ ನರೇಶ ಸರ್. ಬಸವನ ಬಾಗೇವಾಡಿ ಒಳಗ ತೆಲಗಿ ರಸ್ತಾಕ ಬಂದು ಅಂಬೇಡ್ಕರ್ ಸರ್ಕಲ್ಕ ಬಂದು ಎಂಟ್ರ ಆದ್ರಿ ಅಂದ್ರ ಈ ಮಹಾಲಕ್ಷ್ಮಿ ಮೊಬೈಲ್ ಸೆಂಟರ್ ಸಿಗ್ತದ, ಈ ಫೋನ್ ಸಿಗ್ತಾವು. ಅದಕ್ಕ ದಯವಿಟ್ಟು ಈ ಫೋನ್ ತಗೋರಿ ಗೆಳೆಯರೇ. ಯಾಕಂದ್ರ ಯಾವುದೇ ಟೈಮ್ದಾಗ ಮರ್ತು ನಿಮ್ಮ ಕೈಯಿಂದ ಜಾರ್ ಬಿದ್ರು ಏನೂ ಆಗಂಗಿಲ್ಲ ತಿಳ್ಕೊಂಡು GODAMBI KAKA ಕೈ ಮುಗಿದು ಹೇಳ್ತಾನ. Hello, hi.